ತಿಪಟೂರು ಶಾಸಕ ಕೆ ಷಡಕ್ಷರಿ ಮನೆಗೆ ತುಮಕೂರು ಹಾಲು ಒಕ್ಕೂಟದ ನೂತನ ಅಧ್ಯಕ್ಷ ಪಾವಗಡ ಶಾಸಕ ವೆಂಕಟೇಶ್ ಭೇಟಿ. ಇಂದು ಬೆಳಿಗ್ಗೆ ತಿಪಟೂರು ಶಾಸಕ ಷಡಕ್ಷರಿ ಮನೆಗೆ ತುಮಕೂರು ಹಾಲು ಒಕ್ಕೂಟದ ನೂತನ ಅಧ್ಯಕ್ಷರಾದ ಪಾವಗಡ ಶಾಸಕ ವೆಂಕಟೇಶ್ ಭೇಟಿ ನೀಡಿ ಉಪಹಾರ ಸೇವಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಕೆಎಂಎಫ್ ಅಧ್ಯಕ್ಷರು, ನಾನು ಮತ್ತು ಗುಬ್ಬಿ ಶಾಸಕರು ಸ್ನೇಹಿತರು, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಎಂದು ತಳ್ಳಿಹಾಕಿದ್ದಾರೆ. ಈ ಸಂದರ್ಭದಲ್ಲಿ ತಿಪಟೂರು ಶಾಸಕ ಷಡಕ್ಷರಿ, ಕೆಎಂಎಫ್ನ ತಿಪಟೂರಿನ ನಾಲ್ಕನೇ ಬಾರಿ ಆಯ್ಕೆಯಾಗಿರುವ ನಿರ್ದೇಶಕ ಮದಿಹಳ್ಳಿ ಪ್ರಕಾಶ್ ಮತ್ತು ಕೆಪಿಸಿಸಿ ಸದಸ್ಯ ಯೋಗೇಶ್ ರೇಣು ಇನ್ನು ಮುಂತಾದವರು ಹಾಜರಿದ್ದರು.
ಏನಿಲ್ಲ, ಅಧ್ಯಕ್ಷನನ್ನಾಗಿ ತುಮಕೂರು ಹಾಲು ಒಕ್ಕೂಟಕ್ಕೆ ಆಯ್ಕೆ ಮಾಡಿದ್ದು. ಅದಕ್ಕೆ ಷಡಕ್ಷರಿ ಅಣ್ಣವ್ರನ್ನ ಆಶೀರ್ವಾದ ತೊಗೊಂಡು ಬಂದಿದ್ದೀನಿ, ಆಶೀರ್ವಾದ ತೊಗೊಂಡೋಗಿದ್ದೀನಿ. ನೆಕ್ಸ್ಟ್ ಏನಾಯಿದ್ರೆ ಮುಂದೆ ನಾನು ಚಾರ್ಜ್ ತೊಗೊಂಡ್ಮೇಲೆ ಪ್ರೆಸ್ ಮೀಟ್ ಕರೆದು ಮಾತಾಡ್ತೀನಿ.
ರೈತರಿಗೆ ಏನಾರ ಹಾಲಿಂದು ದರ ಹೆಚ್ಚಳ ಮಾಡೋ ಆ ಥರ ಚಿಂತನೆ?
ಅದು ಮಾಹಿತಿ ಎಲ್ಲ ತೊಗೊತೀನಿ.
ಹ್ಞೂ.
ನಿನ್ನೆ ಇರಲಿಲ್ಲ, ಎಲ್ಲ ಚಾರ್ಜ್ ತೊಗೊಂಡ್ಮೇಲೆ ಮಾಹಿತಿ ತೊಗೊಂಡು ರೈತರ
ಗು
ಸರ್
ಪರವ ರೈತರಿಗೆ ಅನುಕೂಲ ಆಗೋ ಕೆಲಸ ಮಾಡ್ತೀನಿ.
ಗುಬ್ಬಿ ಶಾಸಕರು ತುಂಬ ಬೇಸರ ವ್ಯಕ್ತಪಡಿಸ್ತಾರೆ, ಅದ್ರ ಬಗ್ಗೆ.
ಸರ್ ಈಗ ನೀವು
ಸರ್ವೇ ಸಾಮಾನ್ಯ ಅದು. ಅವರು ಆಸ್ಪಿರೆಂಟ್ ಆಗಿದ್ದರು, ಕೈ ತಪ್ಪಿದ್ದು ಬೇಜಾರಾಗುತ್ತೆ, ಎಲ್ಲ ಸರಿ ಹೋಗುತ್ತೆ ಮುಂದಿನ ದಿನಗಳಲ್ಲಿ.
ಹಾಂ ಸರ್, ಈಗ ನೀವು ಈ ರೀತಿ ಮಾಡಿರೋದ್ರಿಂದ ಈಗ ಏನು ಆಸ್ಪಿರೆಂಟ್ ನೀವು ಅವ್ರ ನಿಮ್ಮ ಪಕ್ಷದ ನಾಯಕರ ಈಗ ಭಿನ್ನಮತ ಸ್ಫೋಟ ಆಗಿರೋದು ಸತ್ಯ. ಅದಕ್ಕೆ ಈಗ ಏನು ಹೇಳಕ್ಕೆ ಇಷ್ಟಪಡ್ತೇನೆ?
ಏ, ಅವ್ರೇನು ಹೇಳ್ತಾರ, ಗಂಡನೇ ಹೆಂಡತಿ ಬಿಟ್ಟು ಹೋಗ್ತಾರೆ, ಹೆಂಡತಿನೇ ಗಂಡ.
ನಾನು ಅವ್ರ.